ಇವತ್ತು ನಾಗರ ಅಮಾವಾಸ್ಯೆ ಹಬ್ಬ ಆದ್ರಿ. ಇವತ್ತೇನಿದೆ ಸ್ಪೆಷಲ್ ಅಡುಗೆ ಎಲ್ಲ ರೆಡಿ ಆಗಿದೆ. ಹಪ್ಪಳ, ಇವಕ್ಕೇನಂತಾರೆ,
ಕಡಬಂತ.
ಹಾಂ ಕಡುಬು ಮಾಡ್ಯಾರ ನೋಡ್ರಿ. ಹೋಳಿಗೆ ಮಾಡಲ್ಲ ನಾಗರ ಅಮಾವಾಸ್ಯೆ ಹಬ್ಬಕ್ಕೆ. ಆಯ್ತು, ಅನ್ನ ಸಾರು ಇಷ್ಟು ಮಾತ್ರ ಇದೆ. ಇವಾಗ ಇದೇನಿದೆ ನನಗೆ ಊಟ ಕೊಟ್ಟಿದ್ದಾರೆ ನೋಡ್ರಿ. ವೆಂಕಟೇಶ್ ಇಲ್ಲಪ್ಪ ಅಲ್ಲಿ? ಹಾಂ ಬರ್ತೇನೆ. ನಾವೇನಂತ ಹೈಫೈ ಮಂದಿ ಅಲ್ರಿ, ನಾವು ಸಿಂಪಲ್ ಮಂದಿ. ನಾವೇನು ಅಷ್ಟೊಂದು ಹೈಫೈ ಆಗಿ ಅಡಿಗೆ ಏನು ಮಾಡೋದಿಲ್ಲ. ಇದೆ ನೋಡಿ ನಾಗರ ಅಮಾವಾಸ್ಯೆ ಸ್ಪೆಷಲ್ ಆಯ್ತು, ಅನ್ನ ಸಾರು ನಮ್ಮ ಹೆಂಡತಿ ಮಾಡ್ಯಾರ ಅಷ್ಟೇ. ಬದ್ನಿಕಾಯಿ ಪಲ್ಯ ಮಾಡಿದ್ರು ಒಂದು ಚಲೋ ಆತಿತ್ತಂದೆ, ಲೇಟ್ ಆಗಿಬಿಟ್ಟಿತ್ತಂತ ಮಾಡೋಕ್ಕಾಗಲಿಲ್ಲ ಅಂತ ಇವತ್ತು. ಹೌದಾ?
ಹ್ಞೂ, ಒಟ್ಟ ಕಟ್ಟಿಗೆ ಮ್ಯಾಗ ಮಾಡೋದು, ಒಂದೇ ಒಲೆ ಮ್ಯಾಗ.
ಒಂದೇ ಒಲೆ ಮ್ಯಾಗ.
ಹ್ಞೂ.
ಸಿಲಿಂಡ್ರ್ ಖಾಲಿಯಾಗಿ ಮೂರು ದಿವಸ ಆಯಿತು, ತೊಗೊಂಡು ಬಂದಿಲ್ಲ. ಬರೀ ಒಲೆ ಮ್ಯಾಗ ಮಾಡಕತ್ತಾರ. ದುಕಾನಕ್ಕೆ ಚಾನು ಏನದ ಒಲೆ ಮ್ಯಾಗೆ ಕಾಸಾಕತ್ತಾರ. ಹಂಗಾಗಿ ಕೇಸ್ ಏನದ ಜಾಸ್ತಿ ಪಲ್ಯ ಅದು ಮಾಡೋದಕ್ಕೆ ಲೇಟ್ ಆಗಿದೆ ಅಂತ ಹೇಳಕತ್ತಾರ ನೋಡ್ರಿ. ನಾಗರ ಅಮಾಸಿಗೆ ನೋಡ್ರಿ ಇದು ಹೂಣದ ಕಡುಬು ಮಾಡಿದ್ವಿ. ಇದ್ರಾಗ ಏನೇನು ಹಾಕಿ ಮಾಡುತ್ತೆ?
ಅದ್ರಾಗ ಬೆಲ್ಲ, ಬ್ಯಾಳಿ, ಹಿಟ್ಟು
ಹ್ಞೂ ಹಾಂ ಸೋಪ್ ಸಂಟಿ
ಹಾಕ್ಬೇಕದು.
ಹಿಟ್ಟು ಯಾವ್ದು
ಮೈದಾ ಹಿಟ್ಟು, ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡ್ಬೇಕು.
ನೋಡ್ರಿ. ಬೆಲ್ಲ, ಬ್ಯಾಳೆ, ಕಡಲೆಬ್ಯಾಳೆ, ಕಡಲೆಬ್ಯಾಳೆ ತೊಗರಿ ಬ್ಯಾಳೆ ಅಂತನೂ ಆತವನ್.
ಕಡಲೆಬೇಳೆ. ಹ್ಞೂ, ಹಾಕು.
ಹ್ಞೂ, ತೊಗರಿ ಬ್ಯಾಳೆ ಅಂತನೂ ಮಾಡ್ಬೋದಂತ. ಬೆಲ್ಲ, ಬ್ಯಾಳೆ, ಮೈದಾ ಹಿಟ್ಟು, ಸೋಪ್ ಶುಂಠಿ ಸ್ವಲ್ಪ ಟೇಸ್ಟಿಗೆ. ಇದಿಷ್ಟೇ ಸಿಂಪಲ್ ಆಗಿ ಮಾಡೋದೇನು ಟೇಸ್ಟ್ ಅದಿದಿಲ್ಲ. ಇದು ಎಣ್ಣೆಲಿ ಹಾಕಿ ಕುರಿತಾರೆ ಹಿಂಗೆ ಮೈದಾ ಹಿಟ್ಟಿಂದ ಹಿಂಗೆ ಮಾಡಿಬಿಟ್ಟು. ಈ ಕರ್ಜಿಕಾಯಿ ಮಾಡ್ತೀವಲ್ಲ ಹಂಗಲ್ಲ,
ಹಂಗೆ.
ಸೇಮ್ ಕರ್ಜಿಕಾಯಿ ಮಾಡಿದಂಗೆ ನೋಡ್ರಿ. ಮನ್ಯಾಗ ಯಾವಾಗ ನೋಡಿದ್ರೆ ಜಗಳ ನೋಡ್ರಿ. ಇವಾಗ ದೇವರಾಜ ಏನದ ಬಂದದನ, ಇವಾಗ ಉಳ್ಳಕ್ ರೆಡಿ ಆಗಿಬಿಟ್ಟ ನೋಡ್ರಿ. ಎಲ್ಲಿಗೆ ಹೋಗಿದ್ದಪ್ಪ ಇಷ್ಟತ್ತ?
ದೇವ್ರಿ.
ಆ
ಹ್ಮ್.
ಪೂಜೆ ಪೂಜಾರಿ ಆಗ್ಯಾನ ಏನಿತ? ಪೂಜಾರಿ ಆಗ್ಯಾನ? ನೀಡ ಅವನಿಗೆ. ಯಾಕೆ ಉಣದೊಳಗೆ ತಿನ್ನಲ್ಲ? ಉಣಗಡಬ ತಿನ್ನಕ್ಕಿಲ್ಲ?
ಹ್ಮ್.
ಒಲ್ಲಿ
ಹೊಲ.
ತಿಂದ್ಬಾರ.
ಎಲ್ಲೇ ಮಸ್ತ್ ತಿಂದು ಬಂದಾನ. ಎಲ್ಲಿ ಪೋಲಮಾಯಿ ಬೆಲೆ?
ಹ್ಮ್.
ನೋಡ್ರಿ, ಈತ ಹೋಗ್ಬಿಟ್ಟು ಅಲ್ಲಿ ನಮ್ಮ ಪೋಲಮ್ಮ ಅಂದ್ಬಿಟ್ಟು ದೇವ್ರಿದಾರ, ಅಲ್ಲಿ ಏನದ ಅಷ್ಟು ಪೂಜೆ ಮಾಡಿ ಊರ್ ಮಂದಿ ನೌದೆ ಕೊಡಕ್ ಬರ್ತಾರಲ್ಲ, ಅಲ್ಲಿ ಪೂಜೆ ಮಾಡಿ ಅವೆಲ್ಲ ಉಣ್ಗಡ್ಬು ತಿಂದು ಬಂದನಂತಿತ್ತ ಮನುಷ್ಯ. ನಮ್ಮ ತಂಗಿಗೆ ಕುಬ್ಸ ಕೊಡಕ ಇವಾಗ ಎಲ್ಲರಿಗೂ ಹೊಂಟೀವ್ರಿ ನಾವು. ಆ, ಇದೇನದ ನಮ್ಮ ಅಣ್ಣ ಕೊಟ್ಟಿದ್ದಾರೆ, ದೊಡ್ಡ ಅಣ್ಣ, ಅದೇ ನಮ್ಮ ತಂಗಿಗೆ. ಇವಾಗ ನಾನು ತೊಗೊಂಬರ್ತೀನಿ. ಇವಾಗ ದೇವರಾಜನು ಇಲ್ಲಿಂತ ನೋಡ್ರಿ, ಇವಾಗ ನಾನು ಬರ್ತೀನಿ ಅಂತ ಕುಂತಾನ. ನಡ್ರಿ ಮತ್ತೆ ನೋಡ್ತೀವಿ ಯಾರ್ಯಾರು ಬರ್ತಾರ. ದೊಡ್ಡ ವೆಂಕಟೇಶ ಕೂಡ ನಾನು ಬರ್ತೀನಿ ಅಲ್ಲಕತ್ತಾನ. ಇವಾಗ ಈಕಿನೂ ನಾನು ಬರ್ತೀನಿ ಅಲ್ಲಕತ್ತಾಳ. ನೀನು ಬರ್ತೇನ್?
ಇಲ್ಲ, ಬರಲ್ಲ.
ಹೊಲ್ದ ಬೆಂಡೆಕಾಯಿ ಪಟ್ನೆ ಹೋಗಿ ನೋಡು. ನಾ ಬರಟಿಗೆ ಬೆಂಡೆಕಾಯಿ ಓಸಾರ್ದಿಟ್ಟು ಬಿಡು.
ಹೆಂಗೆ ಇನ್ನ ಕೆಲಸ ನಮ್ಮ ಮನ್ಯಾಗ.
ಏನದ್ ಕೆಲಸ ಇನ್ನ ಮನೆ? ಕುಬ್ಸ ತರಕ್ ನಾ ಬರ್ಲೇನ ಅಂತಂದ್ರ ನೀ ಯಾಕೆ ಬರ್ತಂತ ಕೇಳ್ತಾರ ನೋಡ್ರಿ. ಅದಕ್ಕೇನದ ನೀನೇ ತಗೊಂಡ್ ಬಾಪ ಜಲ್ದಿ ಅಂತೇಳಿ.
ಏನು ಹೆಣ್ಮಕ್ಳದ ಅದು ಕೆಲಸ.
ಹೆಣ್ಮಕ್ಳದಾದಂತ ಹೆಣ್ಮಕ್ಳ ತರ್ತಾರಂತ, ನಮಗ ಅಲ್ಲಿ ಕರ್ಕೊಂಡ್ ಹೋಗಕ್ಕಲ್ಲ ಅಂತ.
ಹ್ಞೂ,
ಸರಿಪ್ಪ, ಜಲ್ದಿ ಹೋಗಿ ತಗೋಬಾ.
ಆಯ್ತು.
ಯಾರು ಬರ್ತೀರಪ್ಪ ನೀವು?
ಏ ನಾ ಬರ್ತೀನಿ, ನಾ ಬರ್ತೀನಿ ಅಂದೆ.
ಆ ಅಲ್ಲೇ ದೇವರಾಜ ನೀ ಬರ್ತೆ? ಆ ಇವಾಗ ಇಬ್ಬರದಾಗ ಒಬ್ರು ಹಿಂದಕ್ಕೆ ಆಗ್ಬೇಕಲ್ಲ, ಯಾರು ಹಿಂದಕ್ಕೆ ಆಗ್ತೀರಿ?
ದೇವೆ.
ಆ
ದೇವ.
ದೇವೆ ಹಿಂದಕ್ಕೆ ಆಗ್ತಾನಂತ ಅಂತ ನೀನಿದ್ರ ಅಣ್ಣ ಹಿಂದಕ್ಕೆ ಆಗ್ತಾನಂತ ನೀನಂತಿ. ಸಿಲಿಂಡರ್ ಖಾಲಿ ಆಗ್ಯದ್ರಿ, ಮತ್ ಇಲ್ಲಿಗೆ ಗಾಡಿ ಬಂದದ್ರಿ, ಸಿಲಿಂಡರ್ ಗಾಡಿ ಇಲ್ಲಿ ನಿಂತದ ನೋಡ್ರಿ. ಏನದ ಮತ್ತ ಹತ್ತು ಕುಣಿಗೆ ಹೋಗ್ಬೇಕು, ಐದ್ ಕಿಲೋಮೀಟರ್ ದೂರ. ಊರ್ ತನ ಬಂದಿದವ. ಏನಪ್ಪಾ ಇಲ್ಲೇ ಕ್ರಿಕೆಟ್ ಆಡಕತ್ತಲ್ಲಿನ? ಇವಾಗ ಸಿಲಿಂಡರ್ ತಗೊಂಡಿವಿ ನೋಡ್ರಿ. ಇವಾಗ ಬಾಳ ಚಲೋ ಐತ್ ನಮ್ಮ ಕೆಲ್ಸ. ಯಾಕಂದ್ರೆ ಎರಡು ದಿವ್ಸದಿಂದ ಏನದ ಸಿಲಿಂಡರ್ ಖಾಲಿ ಆಗಿತ್ತು, ಹತ್ತು ಕುಣಿಗೆ ಹೋಗಿ ತಗೊಂಡ್ ಬರೋದ್ ಆಗಿದ್ದಿಲ್ಲ ನಮಗ್. ಅದ್ರ ಸಲಕ್ಕೆ ಏನದ ಇವಾಗ ತಿಲಿಗೆ ಬಂದದ, ತಗೊಂಡ್ ಬಿಟ್ಟಿವಿ. ಮತ್ತೆ ನಮಗ್ ಟೈಮ್ನು ಉಳಿತು ನೋಡ್ರಿ. I P L I P L ನೋಡ್ರಿ. ಈಗ ಇವಾಗ ಏನದ ಕ್ರಿಕೆಟ್ ಆಡಕತ್ತೇನ್ ಇಲ್ಲೇ ಐತ ಮನ್ಯಾಗ. ಸಿಕ್ಸ್ ಹೊಂಟವ್ಲೆ ಓಸ ಒಂದನ ಪೋರನ ಹೊಡಿಯಲ್ಲ, ಪೋರ್ ಹೊಡಿಯೋದ್ನ ಕಲಿ. ಹಿಂಗ್ ಮತ್ತೆ ಹೋತ್ ಅಯ್ಯೋ ಪೂರ ಇದು ಗ್ರೌಂಡ್ ಹೊರಗೆ ಹೋಯ್ತು ಬಿಡು. ಏ ಇದನ್ನು ಬಾಳ ದೂರ ಐತಿ. ಇಲ್ಲ ತಿಕ್ಕ ಮನುಷ್ಯರಿಗೆ ಬಡದೈತಿ ಬಿಡು ಬಿಡು. ಏ ಎಲೆ ಮುರಿಯೋ ಬಿಡಿಬೇಕಂತ ಕುಂತಾನಪ್ಪ ಸಿಟ್ಟಿನ್ಯಾಗ.
ನಮ್ಗೆ ಹೆಂಗ್ ಗೊತ್ತಾಗ್ತದ?
ಇವು ಒಪ್ಪಲ್ಲ ಆಕಿಗೆ, ಇವು ಒಪ್ಪಕ್ಕಿಲ್ಲ.
ಹಾ, ನೀನೇನ ನೋಡಿ, ನೀನೇನ ನೋಡಿ ಅಲ್ಲಿಗೆ.
ಹಾ ಎಲ್ಲಿಗೆ ಕುಬ್ಸ ತಗೊಲಕ್ಕ? ಏ ಯಾವನ್ ತಗೋಬ ಅಂತಳು,
ಮತ್ತೆ ಯಾವಂತ ಹೇಳು, ಒಪ್ ನಿನಗೆ ಒಪ್.
ಒಪ್ಪಂತವ
ಹ್ಞೂ,
ಯಾವನ್ ತಗೋಬ ಅಂತಳ. ಆಕಿ ಸ್ವಲ್ಪ ಕಪ್ಪಾಳಲ್ಲ, ಸ್ವಲ್ಪ ಚಲೋ ತಗೋಬ ಅಂತಾಳ ಕಲರ್ ಇದ್ದು. ಎದಕ್ಕವು ತಿನ್ಲಕ್ಕ?
ಯಾವ್ದಕ್ಕಿಲ್ಲ.
ಏ ಸುಮ್ನಿರ ಅಂತಂದ್ರ ಕೇಳಬಲ್ಲೆ ಅಲ್ಲಪ್ಪ ನೀನು. ಆಯ್ತ್ ಮನ್ಯಾಗ ಹೋಗ್ಕಡ್ಲೆ ಓಸ್ ಕಲ್ಲುಗಳು ಲೇ ಅಂಕ್ಯಾ.
ಬಾಗೆ ಬಿಡಬಾ ಹೊಂಟದ.
ಬಾ ಬಾ ಉಣ್ ಬಾ. ಹಾ ಉಂಡಿದೆ ಮೈ ತೊಕೊಂಡ್ ಉಣ್ಬೇಕ.
ಸಣ್ಣ ಹೋಗ್ಯಾಳ.
ನಡಿ ನಡಿ.
ನೀರೇನ್ ಹಿಂಗಿರ್ಬೇಕಪ್ಪ, ಹಳ್ಳ ಹಸ ಇರ್ತದ.
ಹಸ ಇರ್ತದಂದೆ.
ಹಾ. ನೀರ್
ನೀರ್ ಯಾರು ಬಿಡ್ತಾರ ಹೇಳ ನಮ್ಮನ? ಹಾ ಮಳೆ ಬರ್ಲಿಲ್ಲಪ್ಪ ಅಂದ್ರ ನೀನೇನ್ ಮಳೆ ತರ್ತೆ?
ಯಾವ ತರ್ತದ.
ಬಿದ್ದಿಗಿಪ್ಪ ಮುಂದ ನೋಡಿ ಬಾ ಈ ಕಡೆ ತಳಕ.
ಅಲ್ಲ, ಬಿಡಲ್ಲ. ಹಾಬ್ರಿಡ್ ಅಡ್ಡು ಸತ ಒತ್ತಿಗೆ ಬಿದ್ದಾನ.
ಅದಕ್ಕೆ ಅವನು ಮುಂಜಾನೆ ಬೆದರಿಸಿ ಎಲ್ಲೇನ್ ಕೈ ಕಾಲ್ ಮುರ್ಕಂದಿಗೆಪ್ಪ ತಳಾಗ ಬರ್ಬೇಕ್ ನೋಡಿ, ಇದ್ರ ಮ್ಯಾ ಬರ್ಬೇಡ ಅಂತ ಹೇಳಿನಿ.
ಒಂದ್ ಸತ ಕಾಕನ್ ಬಿದ್ದನ್ ಆಗಲ್ಲ.
ಹ
ಹಿಂಗ ಒಂಟನ್ ಹುಟ್ಟಿಟ್ಟು ಹಿಂಗೆ ಬಿದ್ದಾನ ರೋಡಿಗೆ.
ಹ ಆ ಬೀಳ್ತಾನ ಜೋಲಿಲ್ಲ ಅವನ್ ಮ್ಯಾಗ.
ಅದೇ ಕಲಕನ ಚಲೋ ಚಲೋ ಹೋಗ.
ಒಂದ್ ಕೊಬ್ಬರಿ ಅಕ್ಕಿ ಕೊಟ್ಟಿವಿ,
ಎಂತದ್ ಕೊಟ್ಟು ಯಾವ್ದು ಸಣ್ಣದು ಕೊಡ್ಬೇಕು.
ಕೊರೋರ್ ಅಕ್ಕಿ ಕೊಟ್ಟಿವಿ. ರೆಡಿ ಮಾಡ್ಲಕತ್ತಾರ ನೋಡ್ರಿ. ಇವಾಗ ಏನದ ಯಾರ್ಯಾರಿಗೆ ಕೊಡ್ಬೇಕು ಕುಬಸ ಕೊಬ್ಬರಿ.
ಹ್ಮ್.
ಇದು ಮಚ್ಚ ಅವಾಗ
ಹಾ ದೇವ ಮತ್ತಿಗೊಂದಂತ.
ಹಾ ನೋಡಿ ಇನ್ನ ಹೆಂಗ್ ಮಾಡಕ.
ಮತ್ ನೀನು ಕೊಟ್ಟಿದ್ರಲ್ಲ ಅವು ಕೊಡು.
ಅವೇನತ್ತ ಇಲ್ಲಿ ಯಾವ ಹೊಸ ಮೂರ್ನಾಲ್ಕು ಕೊಬ್ಬರಿ ಎರಡು ಕೊಬ್ಬರಿ ಬೆಕ್ಕ ತಿಂದು ಸಿಟ್ರ.
ಬೆಕ್ಕ ತಿಂದದ ಕೊಬ್ಬರಿ
ಹ್ಮ್.
ಅದಕ್ಕೆ ಅದ್ರ ಎಣ್ಣೆದಿಂದ ಸುತ್ತ ಬಿಡುತ್ತಾನ ಅದು.
ಆ ಚೀಲದಾಗ ಇನ್ನೊಂದು ಬಿದ್ದದ ನೋಡ್ಬೋದು.
ನಾವ್ ದೊಡ್ಡದ್ ಕೊಟ್ಟಿವಿ ಕೊಬ್ಬರಿ.
ಚಲೋ ಕೊಟ್ರಿ ನೀವು ಪಾಪ ತಂದು ಕೊಟ್ಟಲ್ಲ ಬೆಕ್ಕಿ. ಸಣ್ಣದು ಕೊಡ್ಬೇಕು.
ಶಾಣೆತನ ನೋಡ್ರಿ ಎಷ್ಟದ. ಇನ್ನ ಎರಡ್ ಕೊಬ್ಬರಿ ಯಾವಲ್ಲ ಅಲ್ಲಿ.
ಹ್ಮ್. ಈಗ ಮರಿ ಮತ್ತೆ ಕೊಟ್ವ ಈಗ ಬಾಗ ಹಾಕಿ ಎರಡು ಕೊಡು.
ನಡಪ್ಪ, ಹಂಗೆ ಹೋಗ ನೀವು ಸಂಜೆ ಕೊಡ.
ಎಲ್ಲಿ ಪಟ ಪಟಲೇ ನಾವ್ ಹೊಲಕ್ ಹೋಗಿ ಬರ್ತೀನಿ, ಕೊಟ್ಟು ಬಾ ಹೋಗು. ನಾನು ನನ್ನ ಹೊಲಕ್ ಹೋಗಿ ಬರ್ತೀನಿ.
ನೀವು ಬಡ ಬರ್ರಿ ನೀವು.
ಆಯ್ತು
ಹಾಕದೆ.
ನೀವು ಮರಿ ಮತ್ತೆ ಕೊಡು ಈಗ.
ಹ್ಮ್
ಇದು
ಹ್ಮ್.
ವೆಂಕಟೇಶ ಬಾಲೆ ಬಾಲೆ ಆ ಸಲಿಕ್ ತಗೋ, ಹೊಲಕ್ ಹೋಗಿ ಬರಂಬ.
ಯಾಕೆ?
ಅಮ್ಮ ನೀರ್ ಎಲ್ಲಿ ಆಗ್ಯಾವ ಏನ್ ಕತಿ ಯಾವ ಅರ್ಧವ ಗೊತ್ತಾಗ್ಬೇಕಾ?
ಇವು ಯಾರ್ಯಾರು ಕೊಟ್ಟು ಬರಪ್ಪ ಅಂತ ನಾನು.
ಯಾರ್ಯಾರಿಗ್ಲೆ?
ಬಾಳಾತದ.
ಹಾ ಮರೆ ಮತ್ತಿಗೆ ಕೊಟ್ಟು ಬಾ ಹೋಗ್ ಪಟ್ನ.
ಬರಲ್ಲ.
ಆಕಿದ್ ಎಲ್ಲಿಟ್ರಿ ಅವು?
ಏನ?
ಚಿಪ್ಪ ದೊಡ್ಡ ತಂದು.
ನಡಿಯಪ್ಪ. ನೀರ್ ಹಚ್ಚಕ್ ಇಟ್ಟಾಕ್. ಹ್ಮ್ ಇಚ್ಚಕ್ನು. ಹಾ, ತೆರೆದ್ ಬಿಡು. ಹ್ಮ್ ಹಾ, ಇರ್ಲಿ ಬಿಡು. ಇನ್ನೊಂದ್ ಸ್ವಲ್ಪ ತೆಗಿ, ಆಚಕ್ ಸಿಗ್ಗೋತ ನೀರು. ಹಾ, ಬಿಡು ಬಿಡು. ಆ ಕಡೆ ಜಗ್ಗೋತವನ ಅಂತೀನಿ. ಹಿಂಗೆ ಎಳಿ, ಹಿಂಗ್ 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 ನೀರು ಹೇಳಕಲ್ಲಿ. ಹಾಂ ಕಣ್. ಹಾಂ, ಸವಂಟ ಬಿಡು ಗಿಡಕ್ಕೆ. ನೋಡಕತ್ತಿ
ಏನಿಲ್ಲ.
ನಿಂಬಿಕಾಯಿ ನೋಡ್ರಿ, ಗೊಂಚಲು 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 ಆಗ್ಯಾವ ನೋಡ್ರಿ ಈಗ. ನಮ್ಮ ಮಾಮನವ್ರದ್ ಗಿಡ ಇದು, ನಮ್ದಲ್ಲ. ಯಾವಾಗಲೂ ಕಾಯಿ ಇದ್ದಿದ್ದಂಗೆ ಇರ್ತದ ನೋಡ್ರಿ ಇದ್ರಾಗ. ನೀ ಅಂತಿಲ್ಲ.
ಎಪ್ಪತ್ತೈದು.
ಇಲ್ಲಿ ಜಂಪಲ್ ಕಾಯಿ ಆಗ್ಯಾವ್ರಿ. ಯಾವಾಗ ಬಂದಾಗ ಒಮ್ಮೆ ಏನದ ಒಂದ್ ತಿಂತಾನ ಅತ್ತ. ನಮ್ಮ ಮಾಮನ ಏನ್ ಅನ್ನಕ್ಕಿಲ್ಲ, ಇವ ಏನದ ಹಿಂಗೆ ತಿಂದ್ಕಂತಾನೆ ಹೋಗ್ತಾನ. ಇಲ್ಲೊಂದ್ ಮೋಟ್ರ್ ಚಾಲು ಆಗ್ಯದ್ರಿ. ಇಲ್ಲಿ ಮೇಲ್ಗಡೆಯಿಂದ ನಮ್ಮ ಮೋಟ್ರ್ ನೀರ್ ಏನದ ಇಲ್ಲಿಂದ ಬರ್ತದ್ರಿ. ಅಲ್ಲಿ ಲಾಸ್ಟ್ ಅಲ್ಲಿ ನಮ್ಮ ಮೋಟ್ರ್ ಚಾಲು ಅದ. ಅದಕ್ಕ ಏನದ ಅಲ್ಲಿ ಎರಡ್ ಭಾಗ ಮಾಡಿದ್ವಿ. ಇವ್ರ ಗದ್ದಿಗ್ನು ಹೋಗ್ತದ, ಆ ಕಡೆ ನಮ್ ಗದ್ದಿಗ್ನು ಅಂತ. ಆ ನೋಡ್ರಿ ಈಗ ಇಲ್ಲಿ ವಿರಾಟ್ ಕೊಹ್ಲಿಗ್ ಬಾಲ್ ಹಾಕಕತ್ತ ನೋಡ್ರಿ. ಕಲ್ಲು ಸಿಕ್ಕರ ಕಲ್ಲು ಬಾಲಿಂಗ. ಗಾಡಿ ತಗೋಬಾಲೆ ಪಟ್ನ. ನಿನ್ನೆ ಬೆಂಡಿಕಾಯಿ ಅರಿಬೇಕಿತ್ರಿ, ಅರ್ದಿಲ್ಲ. ಇವತ್ತು ಬಲ್ತಂಗ ಆಗ್ಬಿಟ್ಟವ್ ನೋಡ್ರಿ, ದೊಡ್ಡ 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 ಆದಂಗ ಆಗ್ಯಾವ. ಇವತ್ತು ಎಷ್ಟೊತ್ತಿದ್ರನ ಅರಿಬೇಕು ಇವಾಗ. ಇವಾಗ ಹೋಗಿ ಬರ್ತೀವಿ ಜಲ್ದಿ. ಆ ನಾಲ್ಕು ಗಂಟೆಕ್ ಹಂಗೇನದ ಆ ಗದ್ದೆ ಹೊಡ್ಯಕ್ ಬರ್ತೀನಿ ಅಂತ ಹೇಳಿದಾರ. ಈ ತಳಬಗಲ್ನ ಆಗ್ಯಾವ್ರಿ ಬೆಂಡಿಕಾಯಿ. ಯಾಕಂದ್ರೆ ಹೊಲ ಹಸಾದ್ರಿ, ಸದಿ ಏನಿಲ್ಲ, ಪೂರ್ತಿ ತೆಗ್ದಿದೀವಿ. ಅದಕ್ಕ ಏನದ ಬೆಂಡಿಕಾಯಿ ಆಗಕತ್ತದ್ರಿ. ಈ ಒಂದು ಬೆಂಡಿಕಾಯಿ ತೋಟ ಯಾವಾಗ ಮಾಡಿವಿ ಅಂದ್ರ ಹೋಳುಣಿವೆ ಆದ ಮೂರ್ ದಿವ್ಸಕ್ಕೆ ಏನದ ಬೀಜ ಊರಿವ್ರಿ ಹೊಲ್ದಾಗ. ಆ ಇಲ್ಲಿಗೆ ಏನದ ಇವಾಗ ನಾಗರ ಅಮಾವಾಸ್ಯೆ ಅಂದ್ರ ಮೂರ್ ತಿಂಗಳಿಂದ ಇದು ಏನದ ಪೂರ್ತಿ ಅರಿಯಕತ್ತೀವ್ರಿ ಬೆಂಡಿಕಾಯಿ. ಅಲ್ಲಿಂದ ಇಲ್ಲಿ ತಾನ ಏನದ ನಮಗೆ ಚಲೋ ಏನದ ಇಳುವರಿ ಬಂದದ ಈ ವರ್ಷ. ಇದೊಂದು ಹದಿನೆಂಟು ಗುಂಟಿ ಹಂಗಾಗ್ತದ್ರಿ, ಚಲೋ ಲಾಭ ಆಗ್ಯದ ನಮಗಿಲ್ಲ ಅಂತ ಹೇಳ್ಬಾರ್ದು. ಅಲ್ಲೇನು ಒಂದು ಎಕರೆ ಹತ್ತು ಗುಂಟಿ ಏನು ಅದು ಡ್ರಿಪ್ ಇರಿಗೇಷನ್ ಮಾಡಿ ಬದನೆಕಾಯಿ ಹಾಕಿದ್ವಲ್ಲ, ಅದ್ರ ಸ್ವಲ್ಪ ಲಾಸ್ ಕಾಣಕತ್ತದ. ಎರಡು ಮೂರು ಕಟಾವು ಮಾಡಿದ್ವಿ, ಅಲ್ಲಿಂದ ಏನದ ಬದನೆಕಾಯಿ ಆಗೋದು ಪೂರಾ ಸ್ಟಾಪ್ ಆಗಿಬಿಟ್ಟದ. ಅವೇನೋ ಹುಳಗಳು ಆಗ್ತಾವಂತ್ರಿ. ನಾವು ಏನದ ಜಾಸ್ತಿ ಆ ಬದನೆಕಾಯಿ ಬೆಳೆದಿಲ್ಲ ನಾವು, ಹಾಗಾಗಿ ಕೇಶ್ ಏನದ ಅದು ಭಾಳ ಒಂದು ಹುಳಗಳ ಕಾಟ ಜಾಸ್ತಿ ಆಗಿಬಿಟ್ಟದ, ಎಲ್ಲ ಫಲ ಉದ್ರಕತ್ತದ. ನೋಡ್ಬೇಕು ಮುಂದೇನದ. ನಮ್ಮ ಫಾಲೋವರ್ಸ್ ಏನಿದ್ರ ಬದನೆ ಗಿಡದಲ್ಲಿ ಬದನೆ ಗಿಡನ ತೋರಿಸ್ತೀನಿ. ಯಾರಾದರೂ ಊಜಿ ಹುಳಗಳಂತ, ಊಜಿ ಹುಳಗಳಿಂದ ಅದು ಹೂವು ಫಲ ಎಲ್ಲಟು ಉದ್ರಕತ್ತದ. ಈಗ ನಮ್ಮ ಹೊಲಕ್ಕೆ ಬಂದೀವ್ರಿ ನಾವು. ಇದು ನಮ್ಮ ಬೋರಿಂಗ್ ಇಲ್ಲಿಂದ ನೀರು ಸ್ಟಾರ್ಟ್ ಆಗ್ಯದ್ರಿ. ಇದು ಆ ಕಡೆಲಿಂದ ಮ್ಯಾಗ್ಲಿಂದ ಏನ ನೀರು ಬಂದಿಲ್ಲ ಆ ಕಡೆಲಿಂದ ಅವ್ರ ದೂಷಣೆ ಅರ್ಧ.
ಏಕೆ? ಚಾಲ್ ಮಾಡಿಲ್ಲ ಅವ್ರು.
ಹಾ, ಮಾಡಿರ್ತಾರಪ್ಪ.
ಚಾಲ್ ಮಾಡಿಲ್ಲ. ನೀರ್ ಆ ಕಡೆ ಹೊಂಟಾವ, ಎಲ್ಲಿ ಬರಕ್ ಕುಂತಾವ ನೋಡು.
ಹಾ,
ಕಾಣ್ತಾವಲ್ಲ ಇವು.
ಅದೇ ಅದೇ ಇಲ್ಲಿ ಏನ್ ಬಂದಿಲ್ಲ. ಇವಾಗ ನಾವು ಮನೆಗೆ ಹೋಗ್ತೀವಿ, ಬೇರೆ ಊರಿಗೆ ಹೋಗೋದಿದೆ. ನೋಡೋಣ, ಏನು ದೇವರಾಜ ಬರ್ತಾನ ಏನ್ ವೆಂಕಟೇಶ ಬರ್ತಾನ ನನ್ನಿಂದ ಇಬ್ರಲ್ಲಿ ಒಬ್ರನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ. ಇನ್ನ ಏನೇ ನ್ಯಾಯ ನಡೀತದನ್ರಿ ಮನೆಗೆ ಹೋದ್ಮ್ಯಾಗ ನಡೀತದ.